ಸುಮಾರು ಜನದ ಎಲ್ಲಾರ್ದು ಕತೆ ಕೇಳ್ತೀರಾ ಅಂತ.
ಹ್ಞೂ
ಇವಾಗ ನಾವು ಒಂದ್ ಫ್ರೆಂಡ್ ಆಗಿ ದಿನಾ ಬಂದು ಅವ್ರ ಮನೆ ಪ್ರಾಬ್ಲಮ್ ಹೇಳ್ತಾರೆ, ನಮ್ಗೆ ಒಂಥರ ಇರಿಟೇಟ್ ಆಗ್ಬಿಡುತ್ತೆ ಸಮ್ ಟೈಮ್.
ಹ್ಞೂ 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 ಹ್ಞೂ
ಆದ್ರೂ ಎಲ್ರದ್ದು ಕತೆ ಕೇಳಿ ಅದಕ್ಕೆಲ್ಲ ಪೇಶನ್ಸ್ ಬೇಕು ತುಂಬಾ. ಹ್ಯಾಟ್ಸ್ ಆಫ್ ನಿಮ್ ತಾಳ್ಮೆಗೆ.
ನಿಮ್ಮ ದೊಡ್ಡತನ ಅದನ್ನು ಗಮನಿಸಿರೋದು.
ಇಷ್ಟು ಕೂಲಾಗಿ ಇಷ್ಟೆಲ್ಲ ಯೋಚನೆ ಮಾಡಕ್ ಹೇಗ್ ಸಾಧ್ಯ ನೀವು ಅನ್ನೋ ತರ ಕೆಲವೊಂದ್ಸಲ. ಇಲ್ಲ, ನಿಮ್ ತಿಳುವಳಿಕೆ ನಾವುಗಳು ಆತರ ಎಲ್ಲ ಏನ್ ಅನ್ಕೋಬಿಡಿ. ಈ ತಿಳುವಳಿಕೆ ನೀವ್ ಮಾಡೋ ಮಾತ್ ಒಂದೊಂದ್ ಮಾತಲ್ಲೂ ತುಂಬಾ ತೂಕ ಇರುತ್ತೆ. ಅದು ಎಲ್ಲ ಹೇಗ್ ಸಾಧ್ಯ? ಕೆಲವು ಅವ್ರ ಎಷ್ಟೇ ಮನುಷ್ಯರಾಗಿರ್ಲಿ ಕೆಲವೊಂದ್ಸಲ ತಪ್ಪಾಗೋ ಸಹಜ. ಆದ್ರೂ ನಿಮ್ದು ಏನ್ I know, but explain ಮಾಡಕ್ ಆಗ್ತಾ ಇಲ್ಲ.
ನೀವು ಹೇಗಿದ್ದೀರಿ?
ನಾವು ಚೆನ್ನಾಗಿದ್ದೀವಿ.
ಎಲ್ಲಿಂದ ಕರೆ ಮಾಡ್ತಿರೋದು?
ಬ್ಯಾಂಗ್ಳೂರ್.
ಬೆಂಗಳೂರು.
ಹಾ,
ಏನು ಮಾಡ್ಕೊಂಡಿರೋದು?
ನಾವು ಕಂಪ್ನಿಲಿ ವರ್ಕ್ ಮಾಡ್ತೀನಿ.
ಕಂಪ್ನೀಲಿ ವರ್ಕ್ ಮಾಡ್ತೀರಿ.
ಹಾ,
ಕಾರ್ಯಕ್ರಮ ಯಾವಾಗಲಿಂದ ನೋಡ್ತಿದ್ದೀರಿ?
ಡೈಲಿ ನೋಡ್ತೀನಿ ಸರ್.
ಡೈಲಿ.
ಹಾ,
ಎಷ್ಟು ವಯಸ್ಸು ನಿಮಗೆ?
ನನಗೆ ಟ್ವೆಂಟಿ ಏಯ್ಟ್.
Twenty eight. ಆಗಲಿ, ಒಳ್ಳೆಯದಾಗಲಿ.
ಹ್ಮ್.
ಏನಾದರೂ ಹಂಚ್ಕೊಳ್ಳೋದಿದೆಯಾ?
ಏನಿಲ್ಲ ಸರ್, ನಿಮ್ ಕಾರ್ಯಕ್ರಮ ಎಲ್ಲ ಆಕ್ಚುಲಿ ಮಾತಾಡಿದೀನಿ ನಾನು.
ಓ, ಮಾತಾಡಿದ್ದೀರಾ?
ಹಾ,
ಗೊತ್ತೇ ಆಗಲಿಲ್ವೇ ನಮಗೆ? ಆ ಆಗಲಿ, ಸಂತೋಷ, ಒಳ್ಳೆಯದಾಗ್ಲಪ್ಪ.
ಬೇಡ ಬಿಡಿ.
ಹ್ಞೂ, ಶುಭವಾಗಲಿ.
ಹಾ, ಏನಿಲ್ಲ ಸರ್, ನೀವು ಸುಮಾರು ಜನದ ಎಲ್ಲಾರ್ದು ಕತೆ ಕೇಳ್ತೀರಾ ಅಂತ.
ಹ್ಞೂ ಹ್ಞೂ
ಇವಾಗ ನಾವು ಒಂದ್ ಫ್ರೆಂಡ್ ಆಗಿ ದಿನಾ ಬಂದು ಅವ್ರ ಮನೆ ಪ್ರಾಬ್ಲಮ್ ಹೇಳ್ತಾರೆ, ನಮ್ಗೆ ಒಂಥರ ಇರಿಟೇಟ್ ಆಗ್ಬಿಡುತ್ತೆ ಸಮ್ ಟೈಮ್.
ಹ್ಞೂ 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 ಹ್ಞೂ
ಆದ್ರೂ ಎಲ್ರದ್ದು ಕತೆ ಕೇಳಿ ಅದಕ್ಕೆಲ್ಲ ಪೇಶನ್ಸ್ ಬೇಕು ತುಂಬಾ. ಹ್ಯಾಟ್ಸ್ ಆಫ್ ನಿಮ್ ತಾಳ್ಮೆಗೆ.
ನಿಮ್ಮ ದೊಡ್ಡತನ ಅದನ್ನು ಗಮನಿಸಿರೋದು. ಹಾಂ, ಹಾಗೇನಿಲ್ಲ. ಅಂದರೆ ನಾವು ಬಹುಶಃ ನಿಮಗೊಂದು ನಾಳೆ ಮದುವೆ ಆಗಿ, ನಿಮಗೆ ನಾಳೆ ಮಕ್ಕಳಾಗಿ, ಆ ಮಕ್ಕಳು ನೀವು ಪ್ರತಿದಿನ ಕೆಲಸ ಮುಗಿಸ್ಕೊಂಡು ಬಂದ ತಕ್ಷಣ ಏನೋ ಒಂದು ಸಮಸ್ಯೆ ಹಿಡಿದು ಕೂತಿರ್ತವೆ ಅಂದಾಗ ಕಷ್ಟವೋ ಸುಖವೋ ನೀವು ಕೇಳಲೇಬೇಕು. ಯಾಕೆ? ನಮ್ಮಿಂದ ಅಥವಾ ನಮ್ಮವರು ಅನ್ನೋ ಭಾವನೆ, ಹೌದಲ್ಲ?
ಹೌದೌದು, ಅದು ಕೆಲವೊಬ್ರಿಗೆ ನಿಮ್ಮೊಂದ್ ಇವಾಗ ನೀವು ಎಕ್ಸಾಂಪಲ್ ಅಷ್ಟೇ.
ಹಾಂ ಹಾಂ ಹಾಂ
ಯಾರು ಸರ್ ಈ ಕಾಲದಲ್ಲಿ ಎಲ್ಲಾರು ಏ ನಮ್ದೇ ನೂರೆಂಟು ಇರುತ್ತೆ, ಅವ್ರ ಸಮಸ್ಯೆ ನಮ್ಗೇನು ಅನ್ನೋ ಯೋಚನೆ ಮಾಡೋರೇ ಜಾಸ್ತಿ.
ಹೌದು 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 ಹೌದು.
ಹ್ಮ್
ಮತ್ತು ಅಂದರೆ ಹೇಗೆ
ಹ್ಮ್.
ಲೋಕದಲ್ಲಿ ಎಲ್ಲರೂ ಕೂಡ ಹಾಗೆ ಅಂದ್ಕೊಂಡ್ಬಿಟ್ರೆ, ನನ್ನ ಪ್ರಕಾರ ಭಗವಂತ ಬಂದು ನೇರವಾಗಿ ನಮಗೆ ಪರಿಹಾರ ಅಥವಾ ನೆರವನ್ನು ನೀಡ್ತಾನೋ ಇಲ್ವೋ ಗೊತ್ತಿಲ್ಲ. ಆದರೆ ಮನುಷ್ಯ ಮನುಷ್ಯನಿಗೆ ಆಗಬೇಕಲ್ವ? ಇಲ್ಲ ಅಂದರೆ ಮಾನವೀಯತೆಗೆ ಯಾವ ಅರ್ಥವೂ ಇಲ್ಲ. ನಮ್ಮ ಬ್ಯುಸಿ, ನಮ್ಮ ಕಷ್ಟಗಳು, ನಮ್ಮದೇ ತಾಪತ್ರಗಳ ನಡುವೆಯೂ ಅಪ್ಪ ಹೆಂಗಿದೆಯಪ್ಪ ಅಂತ ಒಬ್ಬರನ್ನು ಕೇಳುವಷ್ಟು ನಮ್ಮಲ್ಲಿ ಸಹನೆ ಇಲ್ಲ ಅಂದರೆ ನನ್ನ ಪ್ರಕಾರ ಅದು ಮನುಷ್ಯತ್ವವೇ ಅಲ್ಲ, ಅಥವಾ ಮನುಷ್ಯ ಜೀವನ ಅಂದರೂ ವ್ಯರ್ಥ ಅದು. ಅಂದರೆ ಮನುಷ್ಯ ಮನುಷ್ಯನಿಗೆ ಆಗಬೇಕಲ್ವ, ಬೇರೆ ದಾರಿ ಇಲ್ಲ.
ಹೌದು.
ಹಾಗಾಗಿ ನೀವು ಕೇಳ್ತಿರೋದು ಆ ಒಳಾರ್ಥ ನನಗೆ ಅರ್ಥವಾಗ್ತಿದೆ. ಆದರೆ ನನಗನ್ಸೋದು ಇದು ನಾನು ದೊಡ್ಡ ಸೇವೆ ಅಂತ ನಾನು ಯಾವತ್ತೂ ಅಂದ್ಕೊಂಡಿಲ್ಲ. ಏನೋ ನಿಮ್ಮಂಥವರು ಅದನ್ನು ಹಾಗೆ ನೋಡಿದಾಗ ಪರವಾಗಿಲ್ಲಪ್ಪ, ಒಳ್ಳೆಯದೇನೋ ಗುರುತಿಸೋ ಜನ ಇದ್ದಾರೆ. ಇವತ್ತಿಗೆ ನೋಡಿ ಮಿನಿಮಮ್ ಒಂದು ಐದು ಸಾವಿರ ಕೌನ್ಸ್ಲಿಂಗ್ ಕಾರ್ಯಕ್ರಮಗಳೆಲ್ಲ ಮಾಡಿದೆ. ಅದರ ಹೊರತಾಗಿ ಹೊರಗಡೆ ಎಷ್ಟಕ್ಕೆ ತಲುಪಿದೆಯೋ ಎಷ್ಟು ಏನಾಗಿದೆ ನನಗೆ ಗೊತ್ತಿಲ್ಲ, ಅಥವಾ ಗೊತ್ತಿದ್ದರೂ ನನಗೊಂಚೂರು ಕೆಲವೊಂದು ಅರಿವಿದೆ ಅಷ್ಟೇ. ಆದರೆ ಇದಕ್ಕೇನಪ್ಪ ದೊಡ್ಡ ಮನ್ನಣೆ ಸಿಗ್ತಾ ಇಲ್ಲ ಅನ್ನೋ ಮನ್ನಣೆಯ ದಾಹದಿಂದ ನಾನು ಇದನ್ನು ಮಾಡಿದ್ರೆ ನಾನು ತುಂಬ ದಿನ ಮಾಡಲಿಕ್ಕಾಗಲ್ಲ. ಅಂದರೆ ನಾನು ತುಂಬ ಹೆಚ್ಚು ಜನಕ್ಕೆ ತಲುಪಿಲ್ವಲ್ಲಪ್ಪ ಅನ್ನೋ ದಾಹ ನನಗಿದ್ದರೆ ನಾನು ತುಂಬ ಬೇಸರಿಸಿಕೊಂಡು ಈ ಕಾರ್ಯಕ್ರಮ ಮಾಡಬೇಕಿತ್ತು. ನನ್ನ ಉದ್ದೇಶ, ನನ್ನ ಪ್ರಕಾರ ನಾಳೆ ನಮ್ಮ ಬದುಕು ಏನೋ ಹೇಗೋ ಗೊತ್ತಿಲ್ಲ ಸರ್, ನಾಳೆ ನನ್ನ ಕಣ್ಣೀರನ್ನು ಯಾರೋ ಒರೆಸ್ಲಿಕ್ಕೆ ಬೇಕಾಗಬಹುದು.
ಹೌದು.
ಆ ಪುಣ್ಯವನ್ನು ನಾವು ಸಂಗ್ರಹಿಸಬೇಕು. ಆ ಆ ನಾಳೆಯ ನಮ್ಮ ಕೆಟ್ಟಗಳಿಗೆ ಯಾರು ನಿಮ್ಮಲ್ಲಿ ಒಬ್ಬರು ನನ್ನ ಬೆನ್ ನನ್ನ ಕಣ್ಣೀರು ಒರೆಸಲ್ವೇ ಅಲ್ವಾ?
ಹೌದು ಹೌದೌದು.
ನಮಗೆ ನಾಳೆ ಏನು ಬೇಕು ಅಂತೀವೋ ನಾವಿವತ್ತು ಅದನ್ನು ಮಾಡಬೇಕು. ನಮಗೆ ನಾಳೆ ಎಲ್ಲರೂ ನಮಗೆ ಕಷ್ಟದಲ್ಲಿ ನೆರವಾಗಲಿ ಅನ್ನೋದಾದರೆ ನಾವೊಬ್ರಿಗೆ ನೆರವಾಗಿರಬೇಕು. ನಾವಾಗದೆ ನಮ್ಮ ಅಂದರೆ ನಾವಿನ್ನೊಬ್ರಿಗಾಗದೆ ನಮಗಿನ್ನೊಬ್ಬರಾಗಲಿ ಅಂದುಕೊಳ್ಳೋದು ತಪ್ಪಲ್ವೇ? ಸೊ ಆ ಭಾವನೆ ಅಷ್ಟೇ. ಬಟ್ ಅದಕ್ಕೆ ವಿವರಣೆ ಕೊಡ್ತಾ ಹೋದರೆ ಇಲ್ಲ ಸರ್ ಅಷ್ಟು ದೊಡ್ಡ ಕೆಲಸ ಏನು ನಾನು ಮಾಡ್ತಿಲ್ಲ, ಬಟ್ ಅದೇನೋ ನಿಮ್ಗೆ ಹಂಗೆ ಅನಿಸಿರ್ಬೋದು, ಅದು ನಿಮ್ಮ ದೊಡ್ಡತನ. ಬಟ್ ನಾನು ನಿಮಗೆ ಹೇಳೋದು, ಬದುಕಲ್ಲಿ ಎಷ್ಟೇ ಬಿಸಿ ಇರಲಿ ಸರ್, ಏನೇ ಕಷ್ಟ ಇರಲಿ, ನಾವು ನಮ್ಮೊಳಗೆ ನಮ್ಮ ನೋವನ್ನು ನುಂಗ್ಕೊಂಡು ಯಾರ ಹತ್ರ ಹೇಳಬೇಕೋ ಅವ್ರ ಹತ್ರ ಹೇಳೋಣ.
ಹ್ಮ್.
ಆದರೆ ರಸ್ತೆಯಲ್ಲಿ ಓಡಾಡಬೇಕಾದ್ರಾಗಲೆಲ್ಲ ಆ ನೋವನ್ನು ಮುಖದ ಮೇಲೆ ಇಟ್ಕೊಳ್ಳೋ ಪ್ರಯ ಅವಶ್ಯಕತೆ ಇಲ್ಲ. ಯಾಕಂದರೆ ಹಾಗಿಟ್ಟುಕೊಂಡ್ರೆ ನಾವು ಒಳಗಡೆಯಿಂದ ಕುಗ್ಗಿ ಹೋಗ್ತೀವಿ, ನೋಡೋರ್ಗೂ ನಾವು ಸಲಿಗೆ ಆಗ್ತೀವಿ, ಹೌದಲ್ಲ?
ಹೌದು ಸರ್.
ಮನಸ್ಸಲ್ಲಿ ಏನೇ ಇರಲಿ ಇನ್ನೊಬ್ಬರಿಗೆ ಅಪ್ಪ ಹೆಂಗಿದೆಯಪ್ಪ, ಏನೇ ನಿನ್ನ ಕತೆ ಅಂತ ಒಂಚೂರು ಕೇಳುವಷ್ಟು ಬೆಳೆಸ್ಕೊಂಬಿಟ್ರೆ, ಈ ಹೇಗೆ ಕತ್ತಲನ್ನು ದೀಪ ಹಚ್ಚಿಯೇ ಕತ್ತಲನ್ನು ದೂರ ಮಾಡಬೇಕು, ಹಾಗೆ ನಮ್ಮ ಮನದ ಕತ್ತಲನ್ನು ಇನ್ನೊಬ್ಬರ ಕಷ್ಟವನ್ನು ನಾವು ಕೇಳಿದ್ರೆ ನಮ್ಮ ದುಃಖ ದೂರ ಆಗ್ಬೋದು. ಹೌದು, ನಮ್ಮದು ಏನೇನೋ ಇರ್ಬೋದು, ನಮ್ಮದು ಏನೋ ದುಃಖ ಇರ್ಬೋದು, ಆದರೆ ನಾನು ಅದನ್ನೆಲ್ಲ ಇದರಲ್ಲಿ ಮರಿತೀನಿ.
ಹೌದು.
ಈಗ ಯಾರಿಗಿಲ್ಲ ದುಃಖ
ಹೌದು ಸರ್.
ಅಲ್ವಾ? ಹಾಗೆ ನಾನು ಒಬ್ಬರು ಕೆಟ್ಟ ಸವಾಸಕ್ಕೂ ಬೇಡ, ಕೆಟ್ಟ ಚಟಗಳು ಬೇಡ, ಕೆಟ್ಟ ಆಲೋಚನೆಗಳು ಬೇಡ, ನನ್ನ ಕೆಲಸ, ನನ್ನ ಚಿಕ್ಕ ದುಡಿಮೆ, ನಂದೊಂದು ಬದುಕು, ನಂದೊಂದು ಏನೋ ಲೋಕಕ್ಕಿದ್ದರಿಂದ ಒಂಚೂರು ಜ್ಞಾನ ಕೊಡಬೇಕು, ಆಶ್ರಮದಿಂದ ಪಾಠ ಪ್ರವಚನಗಳಾಗಬೇಕು, ಏನೋ ನಾಲ್ಕು ಜನ ಈ ಪಾಠಗಳನ್ನು ಕೇಳಿ ಮಕ್ಕಳು ತಂದೆ ತಾಯಿಗೆ ಒಳ್ಳೆ ಮಕ್ಕಳಾಗ್ಬೋದು, ಸಮಾಜಕ್ಕೆ ಒಳ್ಳೆ ಪ್ರಜೆಗಳಾಗಬಹುದು, ಇಂಥದ್ದೇನೋ ಒಂದು ಭಾವನೆ ಸರ್.
ಹೌದು.
ಅದು ಎಷ್ಟಾಗ್ತೋ ಗೊತ್ತಿಲ್ಲ. ನನ್ನ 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 ಉಸಿರಿರೋವರೆಗೂ ನಾನು ಪುಟ್ಟದಾಗ ಆ ಸೇವೆ ಮಾಡಲಿಕ್ಕೆ ಪ್ರಯತ್ನ ಮಾಡ್ತೀನಿ. ಬಟ್ ಇದರ ಹಿಂದೆ ನಮಗೆ ಯಾವುದೇ ಸ್ವಾರ್ಥಗಳಿಲ್ಲದೆ ಹೋದರೆ ಮಾತ್ರ ನಾವಿಲ್ಲಿ ಉಳಿಯೋಕೆ ಸಾಧ್ಯ.
ಅದು ಕೆಲವೊಬ್ರಲ್ಲಿ ಸರ್, ಫಾರ್ ಎಕ್ಸಾಂಪಲ್ ನೀವೇ ಅನ್ಕೋಬೇಕು. ಇವಾಗ ಕೆಲವೊಬ್ರ ಹತ್ರ ಸಂಬಂಧಿಕರ ಹತ್ರನೇ ಹೋಗ್ಬಿಟ್ಟಿ ನಾವು ನಮ್ ಸಮಸ್ಯೆ ಎಲ್ಲ ಹೇಳ್ಕೊತೀವಿ. ಸದ್ಯಕ್ಕೆ ಅವರು ತಕ್ಷಣಕ್ಕೆ ಪರಿಹಾರ ಹೇಳ್ತಾರೆ, ಹೌದಾ ಹಂಗೆ ಅಂತ ಎಲ್ಲ ಕೇಳ್ತಾರೆ.
ಹ್ಞೂ
ನೆಕ್ಸ್ಟ್ ಅದನ್ನೇ ಹಿಂದೆ ಮಾತಾಡ್ಕೊಂಡು ಏ ಅವ್ರ ಜೀವನ ಹಂಗೆ, ಇವ್ರ ಜೀವನ ಹಿಂಗೆ, ಆತರ ಜನಗಳೇ ಜಾಸ್ತಿ.
<laughs> ನಿಜ ನಿಜ ನಿಜ. ಅದಕ್ಕೆ ಹೇಳ್ತಾರಲ್ಲ, ನಿಮಗೆ ನಿಮ್ಮ ದುಃಖವನ್ನು ಕೇಳೋರು ಯಾರೂ ಸಿಗಲಿಲ್ಲ ಅಂದರೆ ದೇವರು ಅಂತ ಖಂಡಿತ ಒಬ್ಬ ಇದ್ದಾನೆ, ಅವನು ಪ್ರಕೃತಿಯಲ್ಲಿದ್ದಾನೆ, ಅವನು ನಿಮ್ಮೊಳಗೆ ಇದ್ದಾನೆ. ಒಂದು ಮರದ ಹತ್ರ ಹೋಗಿ, ಒಂದು ಮೇಕೆ ಹತ್ರ ಹೋಗಿ, ಒಂದು ಕುರಿ ಹತ್ರ ಹೋಗಿ, ಒಂದು ನಾಯಿ ಮರಿ ಹತ್ರ ಹೋಗಿ, ಎಷ್ಟೋ ಸಾರಿ ಈ ಪ್ರಕೃತಿಗೆ ತಮ್ಮ ದುಃಖವನ್ನು ಹೇಳಿಕೊಂಡು ಮನಸ್ಸನ್ನು ಭಾರವನ್ನು ಕಡಿಮೆ ಮಾಡಿಕೊಂಡವರಿದ್ದಾರೆ, ಹಗುರ ಮಾಡಿಕೊಂಡಿದ್ದವರಿದ್ದಾರೆ.
ಕೆಲವೊಂದ್ ಕೆಲವೊಂದ್ಸಲ ಹೇಳ್ಕೊಳ್ಳೋದೇ ಪ್ರಾಬ್ಲಮ್ ಅನ್ಸ್ಬಿಡುತ್ತೆ.
ಅವಶ್ಯವಾಗಿ. ಅಂದರೆ ನೀವು ತಪ್ಪಾದ ವ್ಯಕ್ತಿಯ ಜೊತೆ ಚರ್ಚೆ ಮಾಡೋದಿದೆಯಲ್ಲ ಸಮಸ್ಯೆಯನ್ನು, ಸಮಸ್ಯೆ ಮುಂಚೆ ಇದ್ದಿದ್ದಲ್ಲ, ತಪ್ಪಾದ ವ್ಯಕ್ತಿ ಜೊತೆ ಸಮಸ್ಯೆಯನ್ನು ಚರ್ಚೆ ಮಾಡಿದ್ದು ದೊಡ್ಡ ಸಮಸ್ಯೆ ಅಲ್ವಾ? ಅಂದರೆ ನಿಮಗೆ ಬಂದಿರೋ ಹಲ್ಲು ನೋವನ್ನು ಹೃದಯದ ಡಾಕ್ಟ್ರ್ ಹತ್ರ ಹೋಗಿ ಚರ್ಚೆ ಮಾಡಿದ್ರೆ ಅದು ಪ್ರಯೋಜನ ಇಲ್ಲ
ಹೌದು, ಅವರಿಗೆ ಇನ್ನೊಬ್ರ ಮನೆ ಪರಿಸ್ಥಿತಿ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಜಾಸ್ತಿ, ಅದರಿಂದ ತಿಳ್ಕೊತಾರೆ.
ಅಲ್ವಾ? ಯಾ ಯಾ ಅದನ್ನು ನಿಮ್ಮ ಸಂಕಷ್ಟದ ಸಮಯದಲ್ಲಿ ಕೆಟ್ಟದಾಗದನ್ನು ದುರುಪಯೋಗ ಮಾಡಿಕೊಳ್ಬೋದು. ಇರಲಿ, ತೊಂದರೆ ಇಲ್ಲ. ನನ್ನ ಪ್ರಕಾರ ಯಾರೂ ನಿಮ್ಮ ಕಷ್ಟ ಕೇಳೋಕಿಲ್ಲ ಅಂದರೆ ದಯವಿಟ್ಟು ಅಂತಹ ಜನರಿಗೆ ನಾವು ಒಂದು ಸಲಹೆ ಕೊಡ್ತೀವಿ, ಒಂದು ಇಲ್ಲಿ ಬಂದು ಮಾತಾಡ್ಬೋದು. ನೋಡಿ, ನೀವು ಬಹಳ ಚೆನ್ನಾಗಿರೋ ಪಾಯಿಂಟ್ ಹೇಳಿದ್ರಿ, ಎಂದೂ ಒಂದಿನ ನನಗೆ ಹಂಗೆ ಅನಿಸಿದ್ದು ಹೌದು. ಏನಪ್ಪ ಹೇಳ್ಕೊಳ್ಳೋಕೆ ಯಾರೂ ಇಲ್ಲ ಅಂದರೆ ಊರು ಹೆಸರು ಹೇಳ್ಕೊಳ್ಳದಂಗೆ ಆ ದುಃಖಗಳನ್ನೆಲ್ಲ ನನ್ನ ಹೃದಯಕ್ಕೆ ತಂದುಕೊಂಡು ಅದಕ್ಕೆ ಏನೋ ಒಂದು ಸಾಂತ್ವನ ಹೇಳಲಿಕ್ಕೆ ಸಾಧ್ಯ ಇದೆಯಾ ಅಂತ ನನಗೆ ಯಾವತ್ತೂ ಅನ್ನಿಸ್ತದು. ಅಂದರೆ ಎಷ್ಟು ಜನ ಯಾರ ಹತ್ರನೂ ಹೇಳ್ಕೊಳ್ಳೋಕ್ಕಾಗದೆ, ದಾರಿ ಕಂಡುಕೊಳ್ಳೋಕ್ಕಾಗದೆ, ಅಥವಾ ಅದು ಹೇಗೆ ಏನು ಎತ್ತ ಒಂದು ಒಂದೊಳ್ಳೆ ಭರವಸೆಯ ಮಾತು ಇದ್ದಿದ್ರೆ ಅವತ್ತು ರಾತ್ರಿ ಅವರು ಬದುಕ್ತಾ ಇದ್ದರು.
ಹೌದು
ಅಂಥದ್ದನ್ನು ನಾನು ತುಂಬ ಕೇಳಿಬಿಟ್ಟೆ. ಅವಾಗ ನನಗನ್ನಿಸ್ತು, ಅಲ್ಲ ಇಂಥದ್ದೇನು ಮಾಡ್ಬೋದಲ್ಲ. ಈಗ ನಾವೇನು ಮಾಡ್ತಿದ್ವಿ, ಪಾಠ ಪ್ರವಚನ ಅಂತ ಅಲ್ಲಿ ಇಲ್ಲಿ ಹೋಗಿ ಪಾಠ ಮಾಡ್ತಿದ್ವಿ ಅಷ್ಟೇ. ನನಗನ್ನಿಸ್ತು ಅಂದರೆ ಪಬ್ಲಿಕ್ಕಲ್ಲಿ ಒಂದು ತೀರ್ಪು ಕೊಡಬೇಕು ಅಂದರೆ ಭಾಳ ದೊಡ್ಡ ಮಟ್ಟಕ್ಕೆ ನಿಮ್ಗೆ ಅರಿವಿರಬೇಕು, ಅಂದರೆ ನಿಮಗೊಂದು ಪ್ರಬುದ್ಧತೆ ಇರಬೇಕು, ಇಲ್ಲಾಂದರೆ ಅಡ್ವರ್ಟ್ ಆಗ್ಬಿಡ್ತವೆ ಅಲ್ವ?
ಹೌದು ಹೌದು
ಯಾಕಂದರೆ ಇಲ್ಲಿ ಬರೋ ಸಮಸ್ಯೆ ಎಂತೆಂತ ಗೊತ್ತಲ್ಲ ನಿಮಗೆ.
ಹೌದು
ಅದು ಯಾವ ಎಂತೆಂತ ಹದಿನೆಂಟು ವಯಸ್ಸಿಂದ ಹಿಡಿದು ಎಂಬತ್ತು ವಯಸ್ಸಿನ ತನಕನೂ ನೋಡ್ತಾರೆ ಪಾಪ.
ಹ್ಮ್ ಹೌದು
ಅವ್ರಿಗೆಲ್ಲ ಹೌದು ಇದು ಸರಿ ಅನ್ನಿಸಬೇಕು ಅಂದರೆ ನೀವಷ್ಟು ತಿಳ್ಕೊಂಡಿರ್ಬೇಕು.
ಹೌದು
ಇಲ್ಲ ಅಂದರೆ ಐವತ್ತು ಜನ ಸುಭಾ ಶಬಾ ಸರ್ ಅಂತಾರೆ, ಇನ್ನೊಂದು ಐವತ್ತು ಜನ ಕೇಳೋಕ್ಕಾಗಲ್ಲ, ಹಂಗೆ ಬೈದಾಕ್ಬಿಡ್ತಾರೆ.
ಹೌದು
ಹಾಗಾಗಿ ನನಗನ್ಸೋದು ಸಂಬಂಧಿಕರು ಅಥವಾ ಇನ್ಯಾರು ಇನ್ಯಾರು ವಸ್ತುತಃ ಯಾರೂ ಕೆಟ್ಟವರಲ್ಲ. ಆದರೆ ನೋಡಿ, ಮನುಷ್ಯನಿಗೆ ತನ್ನ ಭಾವನೆಗೆ ತಕ್ಕಂತೆ ಯಾರು ಸ್ಪಂದಿಸ್ಲಿಲ್ವೋ ಅಥವಾ ಯಾರು ಅದರ ವಿರುದ್ಧವಾಗಿದ್ದಾರೋ ಅವರೆಲ್ಲ ಶತ್ರುವಾಗಿ ಕಾಣ್ತಾರೆ.
ಹೌದು
ಇವತ್ತು ನಮಗೆ ಅವ್ರ ಶತ್ರುಗಳು ಕಂಡ್ರೆ ಅವರಿಗೆ ನಾವಿನ್ಯಾವತ್ತೂ ಶತ್ರುಗಳಾಗಿ ಕಂಡಿರ್ತೀವಿ. ಇದೆಲ್ಲ ಇದ್ದಿದ್ದೇ. ಜ್ಞಾನಿ ಆದವನು ಹೆಂಗೆ ಯೋಚನೆ ಮಾಡ್ತಾನೆ ಅಂದರೆ, ಹೌದಪ್ಪ ಇವರೆಲ್ಲ ಹಿಂಗೆ ಮಾತಾಡೋದ್ರಲ್ಲಿ ಅರ್ಥವೇ ಇದೆ, ಯಾಕಂದರೆ ಇವರೆಲ್ಲ ಜನನ ಮರಣದಲ್ಲಿರ್ತಕ್ಕಂಥವ್ರು, ಈ ಬುದ್ಧಿ, ಯಾಕಂದರೆ ಇವರೆಲ್ಲ ದೇವರಲ್ಲ.
ಹೌದು.
ದೋಷಗಳಿರ್ತಕ್ಕಂತಹ ಮಾನವರು, ಹೌದಲ್ಲ?
ಹೌದೌದು.
ಈಗಿರಬೇಕಾದ್ರೆ ಇವರಿಂದ ಪರಿಪೂರ್ಣವಾದ ವ್ಯಕ್ತಿತ್ವಗಳನ್ನು, ನಡತೆಗಳನ್ನು ನಾವು ನಿರೀಕ್ಷೆ ಮಾಡಲಿಕ್ಕಾಗಲ್ಲ. ಹಾಗಾಗಿ ಅದಕ್ಕೆ ಕೆಲವರನ್ನು ಮಾತ್ರ ದೇವಮಾನವರು ಅಂತ ಅಥವಾ ಮಹಾನುಭಾವರು ಅಥವಾ ಜ್ಞಾನಿಗಳು, ಮಹಾತ್ಮರು ಅಂತ ಯಾಕೆ ಕರೀತಾರೆ ಅಂದರೆ, ಅವರಿಗೆ ಈ ದೇವರು ಹೇಗಿರ್ತಾನೆ ಅಂತ ಜನರು ಅಂದ್ಕೊಂಡಿದ್ದಾರೋ ಅವರು ಹಾಗೆ ಬದುಕು ಹೋಗಿರ್ತಾರೆ. ಬಟ್ ನಾವೆಲ್ಲರೂ ಹಾಗೆ ಕರೆಯೋಕ್ಕಾಗಲ್ಲ.
ಆದ್ರೂ ನೀವು ಸರ್ ಇಷ್ಟು ಕೂಲಾಗಿ ಇಷ್ಟೆಲ್ಲ ಯೋಚನೆ ಮಾಡಕ್ ಹೇಗ್ ಸಾಧ್ಯ ನೀವು ಅನ್ನೋ ತರ. ಕೆಲವೊಂದ್ಸಲ ಇಲ್ಲ ನಿಮ್ ತಿಳುವಳಿಕೆ ನಾವುಗಳು ಆತರ ಎಲ್ಲ ಏನ್ ಅನ್ಕೋಬಿಡಿ, ಈ ತಿಳುವಳಿಕೆ ನೀವು ಮಾಡೋ ಮಾತ್ ಒಂದೊಂದ್ ಮಾತಲ್ಲೂ ತುಂಬಾ ತೂಕ ಇರುತ್ತೆ.
<laughs>
ಅದು ಎಲ್ಲ ಹೇಗ್ ಸಾಧ್ಯ? ಕೆಲವು ಅವ್ರು ಎಷ್ಟೇ ಮನುಷ್ಯರಾಗಿರ್ಲಿ ಕೆಲವೊಂದ್ಸಲ ತಪ್ಪಾಗೋ ಸಹಜ. ಆದ್ರೂ ನಿಮ್ದು ಏನ್ I know but explain ಮಾಡಕ್ ಆಗ್ತಾ ಇಲ್ಲ.
ಇರಲಿ, ಅದು ನಿಮ್ಮ ದೊಡ್ಡತನ. ಏನೋ ಇದರಿಂದ ನಿಮ್ಗೆ ಒಂಚೂರು ನೆಮ್ಮದಿ ಸಿಕ್ಕಿದರೆ ನನಗೆ ಅದೇ ಬಹಳ ಖುಷಿ. ನೀವು ಕಾರ್ಯಕ್ರಮ ನೋಡ್ತೀರಿ, ಬಹುಶಃ ಅದರಿಂದ ನಿಮ್ಮೊಳಗಡೆ ಒಂದು ಬೆಳಕಿನ ಕಿರಣ ಪ್ರವೇಶ ಮಾಡಿ ನಿಮಗೆ, ಅಂದರೆ ನೀವು ಅದೇ ಆಗಿದ್ದೀರಿ, ಅದೇ ಮನುಷ್ಯರಾಗಿದ್ದೀರಿ, ಅದೇ ದೇಹವನ್ನು ಹೊಂದಿದ್ದೀರಿ, ಅದೇ ಹೆಸರನ್ನು ಹೊಂದಿದ್ದೀರಿ. ಆದರೆ ಒಂದು ಹಂತ ಆದಮೇಲೆ ಇವನ್ನೆಲ್ಲ ಕೇಳ್ತಾ ನೋಡ್ತಾ ಇವನ್ನೆಲ್ಲ ಚಿಂತನೆ ಮಾಡ್ತಾ ನೋಡುವ ದೃಷ್ಟಿಕೋನಗಳು ಬದಲು. ಯಾರ ಜೊತೆನೂ ಜಗಳ ಬೇಡ ಅನಿಸುತ್ತೆ, ಯಾರಿಗೇನು ಹೇಳಿಯೂ ಪ್ರಯೋಜನ ಇಲ್ಲ ಅನಿಸುತ್ತೆ. ನಮ್ಮನ್ನು ನಾವು ಸರಿಪಡಿಸಿಕೊಳ್ಳುವಿಕೆಯಲ್ಲೇ ಈ ಜನ್ಮವನ್ನು ಕಳಿಬೇಕು. ಹಂಗೂ ಇನ್ನೊಬ್ರಿಗೆ ಏನೋ ಹೇಳುವಷ್ಟು ಏನೋ ಜ್ಞಾನ ತೇಜಸ್ಸನ್ನು ಭಗವಂತ ಕೊಟ್ಟಿದ್ದರೆ ಮಾತ್ರ ಇನ್ನೊಬ್ರಿಗೆ ಹೇಳೋಣ.
ಹೌದು.
ಇಲ್ವಾ ಬೆಳಗೆದ್ರೆ ನಮಗಿರೋ ಭಾಳ ದೊಡ್ಡ ಟಾರ್ಗೆಟ್ಟು ನಿನ್ನೆಗಿಂತ ಇಂದು ಉತ್ತಮನಾಗಿ ಬದುಕಬೇಕು ನಾನು,
ಹೌದು.
ಅಲ್ವಾ? ಅದಕ್ಕೆ ತುಂಬ ಓದಬೇಕಿಲ್ಲ.
ಹೌದು.
ನನ್ನಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು, ಅಷ್ಟು ಒಳ್ಳೆತನ ಇರಬೇಕು. ಮತ್ತು ಇನ್ನೊಬ್ಬರಿಂದ ನಮಗೂ ತೊಂದರೆ ಆಗಬಾರ್ದು, ಅಷ್ಟು ಮಾತ್ರ ಬುದ್ಧಿವಂತಿಕೆ ನಮಗೂ ಇರಬೇಕು. ತುಂಬ ಸಾರಿ ಒಳ್ಳೆತನದ ನೆಪದಲ್ಲಿ ನಮ್ಮನ್ನು ನಾವು ಹಾಳು ಮಾಡ್ಕೊಂಬಿಟ್ಟಿರ್ತೀವಿ.
ಹೌದು.
ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಆಗಬಾರ್ದು ಅನ್ನೋದೆಷ್ಟು ಸರಿಯೋ, ಇನ್ನೊಬ್ಬ ಒಬ್ಬ ಧೂರ್ತನಿಂದ, ದುಷ್ಟನಿಂದ ನನಗೂ ತೊಂದರೆ ಆಗದಂಗೆ ನನ್ನನ್ನು ಕಾಪಾಡ್ಕೊಳ್ಳೋಕೆ ತಾನೇ ಈ ಮನುಷ್ಯ ಜನ್ಮ ವಿವೇಕ ಜನ್ಮ ಅಂತ ಕರೆಯೋದು. ನೀವು ಮಾತ್ರ ಇನ್ನೊಬ್ರಿಗೆ ತೊಂದರೆ ಮಾಡ್ದಂಗೆ ಬದುಕೋದು, ಬಟ್ ಯಾರು ಬಂದು ನಿಮಗೆ ಕಪಾಳ ಕೊಡಿದ್ರು ನೀವೇನು ತೊಂದರೆ ತಾಳಲ್ಲ ಅಥವಾ ಅದ್ರ ಬಗ್ಗೆ ಆ್ಯಕ್ಷನ್ ತಾಳಲ್ಲ ಅನ್ನೋದಾದರೆ ಅದು ಬದುಕೇ ಅಲ್ಲ.
ಹಾ.
ನಿಮಗೆ ನೀವು ತೊಂದರೆ ತಾಳಬಾರ್ದು, ಇನ್ನೊಬ್ಬರಿಗೂ ತೊಂದರೆ ಕೊಡಬಾರ್ದು. ಬಟ್ ದೇವ್ರ ದಯೆ, ನಿಮ್ಮ ಬದುಕು ಈ ಜ್ಞಾನದ ದಾರಿಯಲ್ಲಿ, ಈ ತಿಳುವಳಿಕೆಯ ದಾರಿಯಲ್ಲಿ ಹಣ ಎಷ್ಟು ಮಾಡ್ತಿರೋ, ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟು ಮಾಡ್ತಿರೋ, ಅಥವಾ ಯಾವ ಯಾವ ದೇಶ ಸುತ್ತಿರೋ, ಅಥವಾ ಏನು ಮಾಡ್ತಿರೋ, ಅದೆಲ್ಲ ಸೆಕೆಂಡ್ರಿ. ನನ್ನ ಅಜ್ಞಾನದ ಕತ್ತಲನ್ನು ದೂರ ಮಾಡಿಕೊಳ್ಳಿಕ್ಕೆ ಈ ಮನುಷ್ಯ ಜನ್ಮ ಸಿಕ್ಕಿದೆ. ಪ್ರತಿದಿನ ಒಂದೊಂದು ವಿಷಯದಂತೆ ತಿಳ್ಕೊಳ್ತಾ ಹೋದರೂ ಜೀವನದ ಕೊನೆಗೆ ನೀವೊಬ್ಬರು ದೇವರಾಗಿ ಸಾಯ್ತೀರಿ, ಹೌದಲ್ಲ?
ಹೌದು.
ನಾವು ಹಂಗೆ ಮಾಡ್ತಾನೇ ಇಲ್ಲ. ಅಂದರೆ ದೊಡ್ಡವರು ಯಾರು ಫಿನಾನ್ಷಿಯಲ್ ಅಡ್ವೈಸ್ ಕೊಡೋರು ಹೇಳ್ತಾರೆ ನೋಡಿ, ಅಯ್ಯೋ ನೀವು ದಿವಸಕ್ಕೆ ಒಂದು ರೂಪಾಯಿ, ತಿಂಗ್ಳಿಗೆ ನೂರು ರೂಪಾಯಿ ಕೂಡಿಟ್ರಪ್ಪ, ಅದು ಮುಂದಿನ ದಿನಗಳಲ್ಲಿ ಅದು ಯಾವ ಮಟ್ಟಕ್ಕೆ ಬೆಳೆಯುತ್ತೆ ನಿಮಗೆ ಅಂದಾಜೇ ಇರಲ್ಲ ಅಂತ ಹೇಳಿರ್ತಾರೆ.
ಹೌದು.
ಹಂಗೆ ದಿವಸ ಒಂದೊಂದು ಮಲಗೋಕ್ಕಿಂತ ಮುಂಚೆ ಮೊಬೈಲ್ ತೆಗೆದ್ರೂ ಕೂಡ ಒಂದೊಳ್ಳೆ ಮೋಟಿವೇಶನ್ ವಿಚಾರ, ಒಂದೊಳ್ಳೆ ಕತೆ ಕೇಳಿ ಮಲಗೋದು. ಪ್ರತಿದಿನ ಒಂದೊಂದು ಕತೆ, ಪ್ರತಿದಿನ ಒಂದೊಂದು ಕತೆ ಕೇಳ್ತಾ ನೀವು ಸಂಸಾರದಲ್ಲಿದ್ದರೂ ನೀವು ನೋಡೋರ ಕಣಿಗೆ ಸನ್ಯಾಸಿ ಥರ, ಜ್ಞಾನಿಗಳ ಥರ ಕಾಣ್ತೀರಿ.
ಹಾ.
ಅದು ಜ್ಞಾನವನ್ನು ಸಂಪಾದಿಸುವ ಮಾರ್ಗ. ಹನಿ ಹನಿ ಸೇರಿ ಹಳ್ಳ ಹೇಗೋ, ತೆನೆ ತೆನೆ ಸೇರಿ ಬಳ್ಳ ಹೇಗೋ, ಹಾಗೆ ಒಂದೊಂದೊಂದೊಂದೊಂದೊಂದು ವಿಚಾರ ಸೇರಿ ಸರ್ವಜ್ಞ.
ಹೌದು.
ಸರ್ವಜ್ಞನೆಂಬುವನು ಗರ್ವದಿಂದಾದವನ, ಅಂದರೆ ಗರ್ಭದಿಂದಲೇ ಅವನು ಸರ್ವಜ್ಞನಾದವನಲ್ಲ. ಎಲ್ಲರೊಳಗೊಂದಂದ ನುಡಿಗಲಿತು ವಿದ್ಯೆಯ ಪರ್ವತವೇ ಆದ ಸರ್ವಜ್ಞ.
ಹೌದು.
ಅವರಿಂದ, ಶ್ರೀನಿವಾಸ್ ಅವರಿಂದ ಒಂದು, ಆ ಸಿದ್ದೇಶ್ವರ ಸ್ವಾಮೀಜಿಗಳಿಂದ ಒಂದು, ಶಿವಕುಮಾರ್ ಸ್ವಾಮೀಜಿಗಳಿಂದ ಒಂದು, ಅಂಬೇಡ್ಕರ್ ಅನ್ನೋ ಮಹಾನ್ ಭಾವರಿಂದ ಒಂದು, ಅಥವಾ ನಿಮ್ಮ ಬಾಸಿಂದ ಒಂದು, ನಿಮ್ಮ ಜೊತೆಯಲ್ಲೇ ಇರೋ ಯಾರೋ ಒಬ್ಬ ಸಜ್ಜನ ಸ್ನೇಹಿತನಿಂದ ಒಂದು, ಹೀಗೆ ಅವರಿಂದ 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 ಜೇನು ಹೇಗೆ ದುಂಬಿಯಿಂದ ಮಕರಂದವನ್ನು ಹೀರುತ್ತೋ ಹಾಗೆ ಒಬ್ಬೊಬ್ಬರಿಂದ ಒಂದೊಂದು ಹೀರ್ಕೊಂಡ್ರೆ ನೀವೇ ಶಿಖರ ಆಗೋಗ್ಬಿಡ್ತೀರಾ.
ಹೌದು.
ಬಟ್ ನಾವೇನು ಮಾಡ್ತೀವಿ, ಅಯ್ಯೋ ವಯಸ್ಕ ವಯಸ್ಸಾದ ಕಾಲದಲ್ಲಿ ನೋಡೋಣ, ಅವಾಗ ಒಳ್ಳೆ ತಿಳ್ಕೊಳ್ಳೋಣ, ಅಲ್ಲಿವರೆಗೂ ಬದುಕಿರ್ತೀರಾ ಅನ್ನೋ ಗ್ಯಾರಂಟಿ ಇಲ್ಲ. ಹಂಗೂ ಬದುಕಿದ್ರೆ ಕೈಯು ಅಂದರೆ ಕಣ್ಣು ಬಾಯಿ ಕಿವಿ ಎಲ್ಲ ಚೆನ್ನಾಗಿ ವರ್ಕ್ ಮಾಡ್ತಿರ್ತವೆ ಅಂತಲೂ ಏನಿಲ್ಲ.
ಹೌದು.
ಹಾಗಾಗಿ ಕಲಿಕೆಗೆ ಯಾರು, ಪುಸ್ತಕಕ್ಕೆ ಜ್ಞಾನಕ್ಕೆ ಯಾರು ಮಹತ್ವ ಕೊಡ್ತಾರೋ ಅವ್ರಿಗೆ ಯಾವುದೂ ಅಸಾ ಅಸಾಧ್ಯ ಅಲ್ಲ ನನ್ನ ಪ್ರಕಾರ. ದೇವರು ಒಳ್ಳೇದು ಮಾಡಲಿ ನಿಮಗೆ.
ಹೌದು.
ಭಾಳ ಖುಷಿ ಆಯಿತು ನೀವು ಇದನ್ನಿಷ್ಟು ಚೆನ್ನಾಗಿ ಚಿಂತನೆ ಮಾಡಿದ್ದೀರಿ. ದೇವ್ರು ನಿಮ್ಮನ್ನು ಚೆನ್ನಾಗಿಡಲಿ.
ಹೌದು ಸರ್, ಒಂದು ಒಂದ್ ಕ್ವಶನ್ ಇದೆ.
ಹಾಂ
ಇವಾಗ ನಿಮ್ಮ ನಿಮ್ ಜೊತೆ ತುಂಬಾ ಜನ, ತುಂಬಾ ಸಾವಿರಾರು ಜನ ಮಾತಾಡಿದ್ದಾರೆ.
ಹ್ಞೂ
ಅದ್ರಲ್ಲಿ ನಿಮಗೆ ಯಾರ್ದಾದ್ರೂ ಒಂದ್ ಸ್ಟೋರಿ ಕೇಳಿತ್ತು ಈ ತರ ಆಗ್ಬಾರ್ದಿತ್ತು, ನಿಮ್ ಮನ್ಸಿಗೆ ಮುಟ್ಟಿದ ಯಾವ್ದಾದ್ರು ಒಂದ್ ಕತೆ ಎಕ್ಸಾಂಪಲ್ ಇದೆಯಾ?
ಅಯ್ಯೋ ಭಾಳ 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 ಕತೆಗಳಿದ್ದಾವೆ. ಅದರಲ್ಲೂ ನನಗೆ ಇಲ್ಲಿವರೆಗೂ ನೀವು ಇವಾಗ ನೋಡ್ತಿದ್ದೀರಾ ಐನೂರ ಎಪ್ಪತ್ತ್ಮೂರನೇ ಎಪಿಸೋಡ್ ಅಂದರೆ ಒಂದೊಂದು ಎಪಿಸೋಡಲ್ಲೂ ಎರಡೆರಡು ಕತೆ, ಮೂರು ಮೂರು ಕತೆ ಮಿನಿಮಮ್ ಇದ್ದಾವೆ ಅಲ್ವಾ?
ಹ್ಮ್. ಹ್ಮ್.
ಅಂದರೆ ಹೆಂಗೆ ತಗೊಂಡ್ರೂ ಕೂಡ ಒಂದೂವರೆ ಸಾವಿರ ಕತೆಗಳಾಯ್ತವೆ.
ಹ್ಮ್. ಹೌದು. ಹೌದು.
ಮತ್ತು ನನ್ನ ಕೌನ್ಸ್ಲಿಂಗಲ್ಲಿ ಒಂದು ಎರಡು ಮೂರು ಸಾವಿರ, ಅಂದರೆ ಕಾರ್ಯಕ್ರಮ ಅಲ್ಲದೆ ಪರ್ಸ್ನಲ್ ಅಂತ ಬರ್ತಾರೆ, ಯಾಕಂದರೆ ಎಲ್ಲರೂ ಕಾರ್ಯಕ್ರಮದಲ್ಲಿ ಮಾತಾಡಲಿಕ್ಕಾಗಲ್ಲ.
ಹೌದು.
ಮತ್ತು ಅದಾಗ್ಯೂ ಭಾನುವಾರದೊತ್ತು ಭೇಟಿ, ಆಶ್ರಮ ಭೇಟಿ ಅಂತ ಇರುತ್ತೆ.
ಹೌದು. ಹ್ಮ್.
ಇವೆಲ್ಲ ಸೇರಿ ಒಂದು ಐದು ಸಾವಿರ ಕೇಳಿದ್ದೀನಿ ಅಂದರು. ಇದೆಲ್ಲದಕ್ಕೂ ತುಂಬ ಭಾಳ ಭಯಂಕರ ಅನಿಸಿದ್ದು, ಒಬ್ಬ ಗಂಡ ಹೆಂಡ್ತಿನ ಕರ್ಕೊಂಡೋಗಿ ವೇಶ್ಯೆ ಮನೇಲಿ ಬಿಟ್ಬಿಟ್ಟಿರ್ತಾನೆ.
ಹ್ಮ್. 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 ಹೌದು.
ಗಂಡನೇ,
ಹೌದು. ಹ್ಮ್.
ಅವಳಿಗೆ ಗೊತ್ತೇ ಇರಲ್ಲ ನಾನು ಎಲ್ಲಿ ಬಂದಿದ್ದೀನಿ ಅಂತ.
ಹ್ಮ್.
ಅವನು ಅಲ್ಲಿಂದ ನಾಲ್ಕು ಕಾಸು ಈಸ್ಕೊಂಡು ಅವನು ಹೊಂಟೋಗ್ಬಿಡ್ತಾನೆ. ಈಕೆಯನ್ನು ಅಥವಾ ಸುಖ ಪಡೀಲಿಕ್ಕೆ ಬಂದ ಒಬ್ಬ ಪುರುಷನಿಗೆ ಪಾಪ ಅವಳು ನಡ್ಕೊಳ್ಬೇಕಾಗುತ್ತೆ, ಏನು ಮಾಡಲಿಕ್ಕಾಗಲ್ಲ.
ಹ್ಮ್.
ಆದರೆ ಅವನನ್ನು ಈಕೆ ಬೇಡ್ಕೊಳ್ತಾಳೆ, ಹಿಂಗೆ ಬಂದ್ಬಿಟ್ಟಿದ್ದೀನಿ ಅಥವಾ ನನ್ನ ಗಂಡ ಹಿಂಗೆ ಮಾಡಿಬಿಟ್ಟ, ನನ್ನನ್ನು ಆಚೆ ಕರ್ಕೊಂಡು ಹೋಗಿ ನೀವು ಹೇಳ್ದಂಗೆ ನಾನು ಕೇಳ್ತೀನಿ ಅಂದಾಗ ಅವನೂ ಕೂಡ ಯಾವುದೋ ಸುಖದ ಆಸೆಯಿಂದಲೇ ಹೊರಗಡೆ ಕರ್ಕೊಂಡು ಬರ್ತಾನೆ. ಅಂದರೆ ಒಂದು ಹೆಣ್ಣು ಹೇಗೆ ಒಬ್ಬ ಗಂಡನಿಂದ ಈ ಮಟ್ಟಿಗೆ ದೊಡ್ಡ ಜಾಲದೊಳಗಡೆ ಸಿಗಾಕೊಳ್ತಾಳೆ, ಮತ್ತು ಹೊರಗಡೆ ಕರ್ಕೊಂಡು ಬರೋನು ಕೂಡ ಏನು ಮಾನವೀಯತೆಯಿಂದ ಏನು ಕರ್ಕೊಂಡು ಬರಲ್ಲ, ಅವನು ಅದೇ ಆಸೆಯಿಂದ ಕರ್ಕೊಂಡು ಬರ್ತಾನೆ.
ಹ್ಮ್.
ಅಂದರೆ ಗಂಡನೇ ಹೆಂಡತಿಯನ್ನು ವೇಶ್ಯೆ ಮನೆಗೆ ತಂದು ಮಾರಿ ಹೋಗಿ ಅಲ್ಲಿ ಸುಖ ಪಡೀಲಿಕ್ಕೆ ಬಂದ ಒಬ್ಬ ವ್ಯಕ್ತಿಯನ್ನು ಬೇಡ್ಕೊಂಡು ಆಚೆ ಬಂದು ಮತ್ತದೇ ನರಕವನ್ನು ಅವನಿಂದಲೂ ಅನುಭವಿಸ ಒಂದು ಹೆಣ್ಣಿನ ಹೀನ ಸ್ಥಿತಿ ಅಥವಾ ಅವಳಿಗೆ ಈ ಲೋಕ ಹೇಗೆಲ್ಲ ಹಿಂಸೆ ಕೊಟ್ಟಿದೆ, ಕೊಡ್ತಾ ಇದೆ, ಕೊಡುತ್ತೆ ಅನ್ನೋದು ನನಗೆ ಅಲ್ಲಿಂದ ಅರ್ಥವಾಯಿತು. ಮತ್ತು ಇನ್ನೊಂದು, ನೀವು ರೇಖಾ ಅವ್ರ ಕತೆ ಕೇಳಿರಬೇಕು. ಅಂದರೆ ಬ್ರೈನ್ ಟ್ಯೂಮರ್ ಬಂದಿರೋ ಹೆಣ್ಮಗಳು ನಗನಗ್ತಾ ಬದುಕ್ತಿದ್ದಾಳೆ ಆಕೆ.
ಹೇಳಿ. ಹಾ ಹಾ ಹಾ. ಹ್ಮ್.
ಇವತ್ತು ಎಷ್ಟು ಆಕೆ ಲಾಲೆ ಮೂರನೇ ಸತಿ ಏನೋ ಕಾರ್ಯಕ್ರಮದಲ್ಲಿ ಮಾತಾಡಿಸಿದ್ರು, ಈಗಲೂ ಜನಗಳು ಕೇಳ್ತಾರೆ, ಸರ್ ರೇಖಾ ಅವ್ರಿಗೆ ಹೆಂಗವ್ರೆ ಮತ್ತೆ ಅವ್ರನ್ನ ಮಾತಾಡಿಸಿ ಅಂತ.
ಹೌದು ಹೌದು
ಸೊ ಇಂಥ ಕತೆಗಳು ತುಂಬ, ಎಲ್ಲರ ಕತೆಗಳನ್ನು ನಾನು ಅಷ್ಟೇ ಆಸಕ್ತಿಯಿಂದ, ಯಾಕಂದರೆ ನೀವು ತೀರ್ಪು ಕೊಡಬೇಕು ಅಂದರೆ ಅಷ್ಟೇ ಆಸಕ್ತಿಯಿಂದ ಕೇಳಬೇಕು. ಬಟ್ ಕೆಲವೊಂದು ಮಾತ್ರ ಮಾಸ್ಟರ್ ಪೀಸ್ ಇರ್ತವೆ.
ಹೌದು ಹೌದು
ಅಂದರೆ ದುಃಖದ ಮೇರು ಸ್ಥಿತಿ, ಅದಕ್ಕೆ ಮೀರಿ ಇನ್ನೇನು ದುಃಖ ಇಲ್ಲಪ್ಪ ಈ ಜಗತ್ತಲ್ಲಿ ಅನ್ನಂಗಿರ್ತವೆ. ಅಂದರೆ ಸಂತೋಷದ ಮೇರು ಸ್ಥಿತಿ ಹೇಗಿದೆಯೋ ಹಾಗೆ ದುಃಖದ, ಕಷ್ಟದ, ತಾಪತ್ರೆಯ ಮೇರು ಸ್ಥಿತಿಯನ್ನು ನಾನಿಲ್ಲಿ ನೋಡಿದ್ದೀನಿ.
ಹೌದು ಹೌದು
ಅಯ್ಯೋ ಇದನ್ನು ಬಿಟ್ಟರೆ ಇನ್ನೇನು ಬರ್ಲಿಕ್ಕೆ ಸ ಇನ್ನೇನು ಸಾವು ಬರಬೇಕಷ್ಟೇ ಅನ್ನೋ ಸ್ಥಿತಿಗಿದೆ.
ಹೌದು.
ಹ್ಞೂ ಇಂಥವೆಲ್ಲ ನೋಡಿದಾಗ ನಮಗನ್ಸೋದು, ಅಯ್ಯಪ್ಪ ಅಹಂಕಾರ ಪಟ್ಟು ನಾನು ದೊಡ್ಡವನು ಅಂತ ಎಲ್ಲರೂ ಮೆರೆದು ಏನು ಪ್ರಯೋಜನ ಇದೆಯಪ್ಪ ಇಷ್ಟು. ಈ ಸಾರ್ ಹೋದ ವಾರ ನನ್ನ ಹೆಂಡತಿ ಜೊತೆ ಚೆನ್ನಾಗಿದ್ದೆ ಸರ್, ಈ ವಾರ ನನಗೆ ಮೋಸ ಮಾಡಿ ಇನ್ನೊಬ್ಳ ಜೊತೆ ಓಡೋಗ್ಬಿಟ್ಲು ಸರ್. ಅಥವಾ ಹೋದ ವಾರ ನಾನು ಕೋಟಿ ಬೆಳೆ ಬಾಳ್ತಿದ್ದೆ ಸರ್, ಈ ವಾರ ಎಲ್ಲ ಹಾಳಾಗೋಗ್ಬಿಡ್ತು ಸರ್. ಅಂದರೆ ವಾರದೊಳಗಡೆಲೇ ಇವನ್ನ ಹಣಕಾಸು ಸ್ಥಿತಿ ಹಣೆ ಬರ ಚೇಂಜ್ ಆಗೋದಾದರೆ ಮತ್ತು ನಾನು ಇನ್ನೇನು ನಂಬ್ಕೊಂಡು ಬದುಕಲಿ, ಅಹಂಕಾರ ಪಡಲಿ
ನೋಡಿ ಎಷ್ಟು ಎಷ್ಟು ಸಿಮ್ ಸಿಂಪಲ್ ಆಗಿದೆ ಇದು ಅರ್ಥ ಮಾಡ್ಕೊಳ್ಳೋರ್ಗೆ.
ಅಲ್ವಾ? <laughs> ನನಗನ್ಸ್ಬಿಡ್ತು ಬಹುಶಃ ಈ ಕಾರ್ಯಕ್ರಮ ನಡೆಸ್ಕೊಡ್ಲಿಕ್ಕೆ ಒಂದು ಕಡೆ ಜ್ಞಾನ ಇರಬೇಕು ಹೌದು, ಬಟ್ ಈ ಕತೆಗಳನ್ನು ಕೇಳಿನೇ ನಮಗೊಂದು ತಿಳುವಳಿಕೆ ಬಂದ್ಬಿಟ್ಟಿರುತ್ತೆ ಸರ್. ಅದಕ್ಕೆ ನಾನು ಜನಗಳಿಗೆ ಹೇಳ್ತೀನಿ, ಪಾಪ ಅವರು ಎಷ್ಟು ಪತ್ರಗಳು ಬರೆಯೋದ್ರಿಂದ ಹಿಡಿದು ಮೆಸೇಜ್ಗಳು ಕಳಿಸೋದ್ರಿಂದ ಹಿಡಿದು ಕಮೆಂಟ್ಸ್ ಬಾಕ್ಸಲ್ಲಿ ಅವ್ರು ಅದನ್ನೇ ಹೇಳ್ತಿದ್ದಾರೆ, ಅಪ್ಪ ನಾನು ನಿಮ್ಮ ಜೊತೆ ಮಾತಾಡಿಲ್ಲ, ಆದರೆ ಇವು ಈ ಯಾವುದೋ ಹೆಣ್ಣಿನ ಕತೆ ಕೇಳಿ ನಾನು ತಿದ್ದುಕೊಂಡೆ ಸಹ, ಅಥವಾ ಈ ಹೆಣ್ಣಿನ ಕತೆ ಕೇಳಿ ನನ್ನ ಗಂಡನಿಗೆ ನಾನು ದ್ರೋಹ ಮಾಡಬಾರ್ದು ಅಂತ ನಾನು ಆ ನನ್ನ ನನ್ನ ಕೆಟ್ಟ ದಾರಿಯಿಂದ ವಾಪಸ್ ಬಂದೆ ಸಹ, ಇವೆಲ್ಲ ನಾನು ನೋಡ್ತಾ ಇರ್ತೀನಿ ಕಮೆಂಟಲ್ಲಿ.
ಅಲ್ವಾ? ಬಹುಶಃ ನಿಮ್ಮ ಜೀವಿತಾವಧಿಯಲ್ಲಿ ಸಮಾಜದ ಸ್ವಾಸ್ಥ್ಯಕ್ಕೆ ನಿಮ್ಮಿಂದ ಏನು ಒಂದು ಪುಟ್ಟ ಅಳಿಲು ಸೇವೆ ಕೊಡುವುದಾದರೂ ಅದು ಸಾರ್ಥಕವೇ, ಹೌದಲ್ಲ?
ಹೌದೌದು.
ದೊಡ್ಡವರು ದೊಡ್ಡ ದೊಡ್ಡವರು ದೊಡ್ಡದು ಮಾಡಲಿ ಸರ್, ನಮ್ಮ ಕೈಲಾಗಿ ಚಿಕ್ಕದು ಮಾಡಿ ಹೋಗೋಣ.
ಹೌದಾ ಸರ್, ನಿಮ್ಮಂತವ್ರು ಚೆನ್ನಾಗಿರ್ಬೇಕು. ತುಂಬಾ ಜನಕ್ಕೆ ಹೆಲ್ಪ್ ಆಗುತ್ತೆ. ಅಂದ್ರೆ ಒಬ್ರು ದುಡ್ಡು ಕೊಡ್ತಾರೆ, ಅದೆಲ್ಲ ಇಂಪಾರ್ಟೆಂಟ್ ಅಲ್ಲ. ಈ ತರ ಇವಾಗ ನಿಮ್ಮಿಂದ ಎಷ್ಟೋ ಜನ ನೆಮ್ಮದಿ ಕಂಡ್ಕೊಂಡವ್ರೆ. ಎಲ್ಲ ಅಷ್ಟು ತಿಳುವಳಿಕೆ ಇಲ್ಲ ಜಾಸ್ತಿ ಮಾತಾಡೋಕೆ.
ಆಗಲಿ ಆಗಲಿ ಆಗಲಿ, ಒಳ್ಳೆಯದಾಗಲಿ, ದೇವರು ನಿಮ್ಮನ್ನು ಚೆನ್ನಾಗಿಡಲಿ, ಶುಭವಾಗಲಿ. ಇದೇ ಥರ ನೋಡಿ, ಇದೇ ಚಿಂತನೆ. ಇಷ್ಟೊತ್ತು ನಾವು ಮಾತಾಡಿದ್ವಲ್ಲ, ಇದು ಯಾವುದೋ ಪುಸ್ತಕ ಇಟ್ಕೊಂಡು ಸ್ಕ್ರಿಪ್ಟ್ ಮಾಡಿ ಮಾತಾಡಿಲ್ಲ.
ಆಕ್ಚುಲಿ ನಿಮ್ನ ನೋಡ್ದೆ ಸರ್ ನಾನು, ಅದು ತುಂಬಾ ಒಂದ್ ಸಿಕ್ಸ್ ಮಂತ್ಸ್ ಬ್ಯಾಕ್ ಅನ್ಸುತ್ತೆ, ಇಲ್ಲಿ ರಾಯರ್ ಮಠಕ್ ಬಂದಿದ್ರಾ?
ಓಹೋ, ಹೌದು ಹೌದು ಹೌದು
ಇಲ್ಲಿ ಗಂಗೊಂಡನಹಳ್ಳಿ ಹತ್ರ.
ಹೌದು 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 ಹೌದು.
ಅವಾಗ ನೋಡ್ದೆ, ಮಾತಾಡ್ಸ್ಬೇಕು ಅನ್ನೋಷ್ಟ್ರಲ್ಲಿ ನೀವು ಮಿಸ್ ಆಗ್ಬಿಟ್ರಿ.
ಆಗಲಿ ಆಗಲಿ, ದೇವ್ರ ದಯೆ, ಶುಭವಾಗಲಿ ನಿಮಗೆ. ಹಾಂ, ಒಳ್ಳೆಯದಾಗಲಿ.
ಸರಿ ಸರ್, ನನ್ಗೂ ನನ್ನಂತೂ ತುಂಬಾ ಜನ ಕಾಯ್ತಾ ಇರ್ತಾರೆ ಮಾತಾಡಕ್ಕೆ, ಬಿಡಿ.
ಹೌದು ಹೌದು ಪಾಪ. ಹಾಂ, ಶುಭವಾಗಲಿ ಶುಭವಾಗಲಿ.
ಸರಿ ಸರ್, ಆಯ್ತು.
ಅವರ ಪ್ರಶ್ನೆಗೆ ಅಥವಾ ಅವರು ಹೇಳೋದಷ್ಟು ದೊಡ್ಡವನು ನಾನಲ್ವೋ ಹೌದೋ ಗೊತ್ತಿಲ್ಲ, ಅಥವಾ ನಾನಂತಹ ದೊಡ್ಡ ಕೆಲಸವನ್ನೇನು ಮಾಡ್ತಿಲ್ಲ, ಬಟ್ ನಾಲ್ಕು ಜನಕ್ಕೆ ನೆಮ್ಮದಿ ಕೊಟ್ಟಿದೆ ಅನ್ನೋ ನಂಬಿಕೆ ಅಂತೂ ನನಗಿದೆ, ಅಷ್ಟು ಸಾಕು. ಒಳ್ಳೆಯದಾಗಲಿ.